ತುಳುನಾಡಿನ ವೀರಪುರುಷರಾದ ಕೋಟಿ ಚೆನ್ನಯ್ಯರ ತವರು ಭೂಮಿ ದಕ್ಷಿಣ ಕನ್ನಡ ಜಿಲ್ಲೆಯ ಪಡುಮಲೆಯಲ್ಲಿ ಕೋಟಿ ಚೆನ್ನಯ್ಯರ ಕತೆ ಸಾರುವ ಹಲವು ಕುರುಹುಗಳು ಇನ್ನೂ ಜೀವಂತವಾಗಿಯೇ ಇದೆ. ಇಂತಹ ಕುರುಹುಗಳಲ್ಲಿ ಕೋಟಿ ಚೆನ್ನಯ್ಯರ ವಧೆ ಮಾಡಿದ ಬುದ್ಧಿವಂತನ ಗದ್ದೆಯೂ ಒಂದು. ವಿಶೇಷವೆಂದರೆ ಈ ಗದ್ದೆಯಲ್ಲಿ ಯಾವ ಫಲವಸ್ತುಗಳು ಬೆಳೆಯುವುದಿಲ್ಲ. ಈ ಗದ್ದೆಯಲ್ಲಿ ಹಲವು ಬಾರಿ ಕೃಷಿ ಮಾಡಲು ಪ್ರಯತ್ನಿಸುತ್ತಾದರೂ ಒಂದೇ ಒಂದು ಬೆಳೆಯು ಇಲ್ಲಿಯವರೆಗೂ ಬೆಳೆದಿಲ್ಲ. ಹೌದು, ತುಳುನಾಡಿನ ವೀರಪುರುಷರಾದ ಕೋಟಿ ಚೆನ್ನಯ್ಯರು ಸರಿಸುಮಾರು ನಾನೂರು ವರ್ಷಗಳ ಹಿಂದೆ ತುಳುನಾಡಿನಲ್ಲಿ ಬಾಲಿ ಮರೆಯಾದವರು. ದೌರ್ಜನ್ಯದ ವಿರುದ್ಧ ಹೋರಾಡಿ ವೀರ ಮರಣವಪ್ಪಿದ ಈ ಸಹೋದರರು ಬಳಿಕ ದೈವತ್ವವನ್ನ ಪಡೆದುಕೊಳ್ತಾರೆ. ಆ ಬಳಿಕ ಕೋಟಿ ಚೆನ್ನಯ್ಯರಿಗೆ ಗರಡಿಯನ್ನ ಕಟ್ಟಿ ಅವರನ್ನ ಆರಾಧಿಸುವ ಸಂಪ್ರದಾಯವು ತುಳುನಾಡಿನಲ್ಲಿ ಆರಂಭಗೊಂಡಿದೆ. ಕೋಟಿ ಚೆನ್ನಯ್ಯರು ದಕ್ಷಿಣ ಕನ್ನಡ ಜಿಲ್ಲೆಯ ಪುತ್ತೂರು ತಾಲೂಕಿನ ಪಡುಮಲೆ ಪರಿಸರದಲ್ಲಿ ಬಾಲಿ ಬದುಕಿದ್ದು ಅವರಿಗೆ ಸಂಬಂಧಪಟ್ಟದ್ದು ಎನ್ನಲಾದ ಹಲವು ಕುರುಹುಗಳು ಪಡುಮಲೆ ಪರಿಸರದಲ್ಲಿ ಇಂದಿಗೂ ಇದೆ. ಪಡುಮಲೆ ಬಲ್ಲಾಳನಿಗೆ ಅಸೌಖ್ಯ ಕಂಡುಬಂದ ಸಮಯದಲ್ಲಿ ಕೋಟಿ ಚೆನ್ನಯ್ಯರ ತಾಯಿಯಾದ ದೇಯಿ ಬೈದೆದ್ದಿ ಆ ಸೌಖ್ಯವನ್ನ ತನ್ನ ಆಯುರ್ವೇದ ಔಷಧಿಯ ಮುಖಾಂತರ ಗುಣಪಡಿಸಿದ್ರು. ಅವಳ ಕಾಲಾನಂತರ ಬಲ್ಲಾಳನು ದೇಯಿ ಬೈದೆದಿಯ ಉಪಕಾರ ಸ್ಮರಣಿಕೆಗಾಗಿ ಕೋಟಿ ಚೆನ್ನಯ್ಯರಿಗೆ ಎಂಟು ಮುಡಿ ಭತ್ತ ಬೆಳೆಯುವ ಗದ್ದೆಯನ್ನ ದಾನವಾಗಿ ನೀಡಿದ್ದ. ಆ ಗದ್ದೆಯಲ್ಲಿ ಅವಳಿ ಸಹೋದರರಾದ ಕೋಟಿ ಚೆನ್ನಯ್ಯರು ಕೃಷಿ ಮಾಡಿಕೊಂಡಿದ್ದ ಸಮಯದಲ್ಲಿ ಆ ಗದ್ದೆಗೆ ಪಕ್ಕದಲ್ಲೇ ಬಲ್ಲಾಳನ ಮಂತ್ರಿಯಾಗಿದ್ದ ಬುದ್ಧಿವಂತನ ಗದ್ದೆಯೂ ಇತ್ತು. ಅತ್ಯಂತ ಕಠೋರ ಮತ್ತು ನಿಷ್ಕರುಣಿಯಾಗಿದ್ದ ಮಂತ್ರಿ ಬುದ್ಧಿವಂತ ಕೋಟಿ ಚೆನ್ನಯ್ಯರಿಗೆ ನಿರಂತರ ಕಿರುಕುಳವನ್ನ ನೀಡುತ್ತಿದ್ದ. ಮಂತ್ರಿ ಬುದ್ಧಿವಂತನ ಈ ಕುತಂತ್ರಗಳನ್ನ ತಿಳಿದಿದ್ದಂತಹ ಕೋಟಿ ಚೆನ್ನಯ್ಯರು ಹಲವು ಬಾರಿ ಬುದ್ಧಿವಂತನನ್ನ ಸಹಿಸಿಕೊಂಡಿದ್ರು. ಆದ್ರೆ ಒಂದು ದಿನ ಕೋಟಿ ಚೆನ್ನಯ್ಯರ ಗದ್ದೆಯ ಭತ್ತದ ಕೃಷಿಗೆ ಹರಿಯುತ್ತಿದ್ದಂತಹ ನೀರನ್ನ ಬುದ್ಧಿವಂತ ನಿಲ್ಲಿಸಿದಂತಹ ಕಾರಣ ಭತ್ತದ ಕೃಷಿಗೆ ನೀರಿಲ್ಲದೆ ಸ್ಥಿತಿ ನಿರ್ಮಾಣವಾಗ್ತದೆ. ಇದರಿಂದ ರೊಚ್ಚಿಗೆದ್ದಂತಹ ಕೋಟಿ ಚೆನ್ನಯ್ಯರು ಪಡುಮಲೆಯ ಸಮೀಪದ ಪೆರಾಲು ಎಂಬಲ್ಲಿ ಗದ್ದೆಯ ನೀರು ಹರಿಯುವ ಸ್ಥಳದಲ್ಲೇ ಬುದ್ಧಿವಂತನ ವಧೆ ಮಾಡ್ತಾರೆ. ಬುದ್ಧಿವಂತನ ವಧೆ ಮಾಡಿದ ಸ್ಥಳ ಇಂದಿಗೂ ಇದ್ದು ಆ ಜಾಗದಲ್ಲಿ ಆ ಬಳಿಕ ಯಾವುದೇ ಫಲವಸ್ತುಗಳು ಬೆಲೆ ಬೆಳೆದಿಲ್ಲ. ಈ ಗದ್ದೆಯು ನಾಲ್ಕು ದಿಕ್ಕುಗಳಲ್ಲಿ ಫಲಭರಿತ ಕೃಷಿ ಕಂಡು ಬಂದರೆ ಬುದ್ಧಿವಂತನನ್ನ ವಧೆ ಮಾಡಿದ ಜಾಗ ಮಾತ್ರ ಹಡಿಲು ಬಿದ್ದಿದೆ. ಈ ಜಾಗದಲ್ಲಿ ಹಲವು ಬಾರಿ ಕೃಷಿ ಮಾಡಲು ಪ್ರಯತ್ನಿಸುತ್ತಲಾಗಿದ್ರೂ ಯಾವ ಕೃಷಿಯನ್ನ ಇಲ್ಲಿ ಬೆಳೆಯಲು ಸಾಧ್ಯವಿಲ್ಲ. ಪಡುಮಲೆಯ ಪರಿಸರ ತುಂಬಾ ಅಡಿಕೆ ತೋಟಗಳೇ ಇದ್ರೂ ಈ ಜಾಗದಲ್ಲಿ ಮಾತ್ರ ಅಡಿಕೆ ಬೆಳೆಯೂ ವಿಫಲವಾಗಿದೆ. ಈ ನಡುವೆ ಜಾಗದಲ್ಲಿ ಬುದ್ಧಿವಂತನ ಶಕ್ತಿ ಇದೆ ಎನ್ನುವ ವಿಚಾರ ಅಷ್ಟಮಂಗಲ ಪ್ರಶ್ನೆಯ ಮೂಲಕ ಕಂಡುಬಂದಂತಹ ಹಿನ್ನೆಲೆಯಲ್ಲಿ ಇತ್ತೀಚೆಗೆ ಈ ಜಾಗದಲ್ಲಿ ಬುದ್ಧಿವಂತನಿಗೆ ವಿಶೇಷ ಪೂಜೆಯನ್ನ ನೆರವೇರಿಸಲಾಗಿತ್ತು. ಆದ್ರೆ ಈವರೆಗೂ ಈ ಜಾಗದಲ್ಲಿ ಕೃಷಿ ಪ್ರಾರಂಭಿಸಲು ಜಾಗಕ್ಕೆ ಸಂಬಂಧಪಟ್ಟ ಕುಟುಂಬ ಮುಂದಾಗಲಿಲ್ಲ. ಪೆರಾಲು ಮನೋಜ್ ರೈ ಎನ್ನುವವರ ಅಧೀನದಲ್ಲಿ ಈ ಜಾಗವಿದೆ. ಕೃಷಿ ಮಾಡಲು ಹಲವು ಬಾರಿ ಪ್ರಯತ್ನಿಸಿದ್ರೂ ಈ ಕುಟುಂಬಕ್ಕೆ ಯಾವುದೇ ಫಲ ಸಿಕ್ಕಿಲ್ಲ. ಬುದ್ಧಿವಂತನ ವಂಶಕ್ಕೆ ಸೇರಿದ ಕುಟುಂಬಗಳನ್ನ ಪತ್ತೆ ಹಚ್ಚಿ ಈ ಜಾಗದಲ್ಲಿ ಪರಿಹಾರ ಕಾರ್ಯಕ್ರಮಗಳನ್ನ ನಡೆಸಲಾಗಿತ್ತಾದ್ರೂ ಇಂದಿಗೂ ಈ ಭೂಮಿಯಲ್ಲಿ ಫಲವಸ್ತುವಿನ ಒಂದು ಗಿಡವೂ ಬೆಳೆಯದಿರುವುದು ಹಲವು ಕೌತುಕಕ್ಕೆ ಎಡೆ ಮಾಡಿದೆ.
ತುಳುವನಾಡ ಸೀಮೆಡುದಿತಿ ಅಮರು ಬೊಳ್ಳಿಲು ಅಪ್ಪೆ ದೇಯಿ ಬೈದಿತಿ ಕರ್ಪಡುದಿತಿ ಸತ್ಯ ಬುಲ್ಪೂಲು. ತುಳುವನಾಡ ಸೀಮೆಡುದಿತಿ ಅಮರು ಬೊಳ್ಳಿಲು ಅಪ್ಪೆ ದೇಯಿ ಬೈದಿತಿ ಗರ್ಭಡುದಿತಿ ಸತ್ಯ ಬುಲ್ಪೂಲು. ಪಲರಗೋಳಿ ಊರುಡುದಿತಿ ಕೋಟಿ ಚೆನ್ನಾಯ ಅಪ್ಪೆ ಮಹಾಮಾಯಿ ಸತ್ಯುದ ದೇವಿ ಭಕ್ತಿರಿ ಸಾನ್ನಿಧ್ಯ. ಪಲರಗೋಳಿ ಊರುಡುದಿತಿ ಕೋಟಿ ಚೆನ್ನಾಯ ಅಪ್ಪೆ ಮಹಾಮಾಯಿ ಸತ್ಯುದ ದೇವಿ ಭಕ್ತಿರಿ ಸಾನ್ನಿಧ್ಯ. ತುಳುವನಾಡ ಸೀಮೆಡುದಿತಿ ಅಮರು ಬೊಳ್ಳಿಲು ಅಪ್ಪೆ ದೇಯಿ ಬೈದಿದಿ ಗರ್ಭಡುದಿತಿ ಸತ್ಯ ಬುಲ್ಪೂಲು. ಸತ್ಯದೈವ.
ಸರ್, ನಾನು ಕೆ ಸಿ ಪಾಟಾಳಿ ಪಡುಮಲೆ ಅಂಥೇಳಿ, ಈ ಪಡುಮಲೆಯವ, ಇದೇ ಊರಿನವ. ಹಾಗಾಗಿ ಬುದ್ಧಿವಂತನ ಬಗ್ಗೆ ಮಾತ್ರ ಅಲ್ಲ, ಈ ಎಲ್ಲ ಬಗೆದ ಬಗ್ಗೆಯೂ ಕೂಡ ಪುಸ್ತಕವನ್ನು ಬರೆದಿದ್ದೆ, ಪಡುಮಲೆ ಕ್ಷೇತ್ರ ದರ್ಶನ ಅಂಥೇಳಿ. ಅದರಲ್ಲಿ ಎಲ್ಲ ವಿವರಗಳನ್ನು ಕೂಡ ಕೋಟಿ ಚೆನ್ನಯರಿಗೆ ಸಂಬಂಧಪಟ್ಟು, ಬಲ್ಲಾಳರಿಗೆ ಸಂಬಂಧಪಟ್ಟು, ಬುದ್ಧಿವಂತನಿಗೆ ಸಂಬಂಧಪಟ್ಟು ಎಲ್ಲವನ್ನು ಕೂಡ ಅದರಲ್ಲಿ ಪ್ರಸ್ತಾಪ ಮಾಡಲಾಗಿದೆ. ಮತ್ತು ಈಗ ಪ್ರಸಕ್ತ ಯಾವುದೇ ವಿಷಯದಲ್ಲಿ ಕೂಡ ಬೇರೆ ಬೇರೆ ಅಭಿಪ್ರಾಯಗಳು ಬರ್ತವೆ, ಒಂದೇ ಅಲ್ಲ. ಆದರೂ ನಾವು ನಮಗೆ ಇದನ್ನು ತಿಳಿದುದನ್ನು ಹೇಳುವುದು ಉಂಟಲ್ಲ. ಈಗ ನಾವೇ ನಾನು ನಿಂತುಕೊಂಡಿರುವಂಥ ಈ ಭೂಮಿ, ಇದು ಇದರಿಂದ ಕೆಳಗೆ ಪೇರಾಲು ಅಂತ ಈಗ ಹೆಸರು. ಆ ಕಾಲದಲ್ಲಿ ಹೇಗಿತ್ತೋ ಗೊತ್ತಿಲ್ಲ ನಮಗೆ. ಸುಮಾರು ಬೇರೆ ಕಡೆಗಳಲ್ಲಿ ಸಿಕ್ಕಿದಂತಹ ಆಧಾರದ ಪ್ರಕಾರ ಈ ಬುದ್ಧಿವಂತ ಒಂದು ಈಗಿನ ಇವರಿಗೆ ಇಲ್ಲಿದ್ದ ಇಲ್ಲಿ ರಣಮಂಗಲದಲ್ಲಿ ಪಾಣಾಜಿಯಲ್ಲಿ ಇರುವಂಥ ಆ ಇವರಿಗೆ ಅವರಿಗೆ ಇಪ್ಪತ್ತೊಂದನೇ ತಲೆಮಾರಿನವ ಅಂತೇಳಿ ಹಾಗೆ ಒಂದು ಹೇಳಿಕೆಯು ಕೂಡ ಉಂಟು. Whether it is possible or not ಅದು ಗೊತ್ತಿಲ್ಲ, ಅಂತೂ ಆ ರೀತಿಯ ನಂಬಿಕೆಗಳೆಲ್ಲ ಉಂಟು. ಹಾಗಾಗಿ ಈ ಗದ್ದೆ ಇಲ್ಲಿಂದ ಕೆಳಗೆ ಇದ್ದಂಥ ಗದ್ದೆ ಎಲ್ಲ ಇದಕ್ಕೆ ಪೇರಾಲು ಅಂತ ಈಗ ಹೆಸರು. ಹಾಗೆ ಹೇಗಿತ್ತೋ ಗೊತ್ತಿಲ್ಲ ಬುದ್ಧಿವಂತನ. ಅಲ್ಲಿ ಕೂಡ ಆ ಬುದ್ಧಿವಂತನ ಮನೆಯ ಕುರುಹು ಈಗಲೂ ಕೂಡ ಉಂಟು ಅಲ್ಲಿ.
ಹೋಗಿ ನೋಡಿದರೆ ಗೊತ್ತಾಗ್ತದೆ. ಈಗಲೂ ಕೂಡ ಅದು ಬುದ್ಧಿವಂತನ ಮನೆಯ ಕುರುಹು ಉಂಟು ಅಲ್ಲಿ. ಅಲ್ಲಿಯೇ ಈಗ ಒಂದು ಭೂತಸ್ಥಾನವನ್ನು ನಿರ್ಮಾಣ ಮಾಡಿದ್ದಾರೆ ಪೇರಾಲ್ನವರು. ಅಲ್ಲಿ ದೈವಿಕ ಆರಾಧನೆ, ಅಲ್ಲಿ ಬುದ್ಧಿವಂತನಿಗೆ ಬೇಕಾದಂತಹ ಗೂಡನ್ನು ಇದನ್ನೆಲ್ಲ ಕಟ್ಟಿ ಅಲ್ಲಿ ಆರಾಧನೆ ಮಾಡುವಂತಹ ಒಂದು ವ್ಯವಸ್ಥೆಯನ್ನು ಕೂಡ ಮಾಡಿಕೊಂಡಿದ್ದಾರೆ. ಹಾಗಾಗಿ ಬುದ್ಧಿವಂತ ಕೃಷಿ ಮಾಡುತ್ತಾ ಇದ್ದಂತಹ ಜಾಗ ಈ ಪೇರಾಲು. ಈ ಪೇರಾಲ್ನ ಕೆಳಗೆ ಅಲ್ಲಿ ಈಗ ಮಾರ್ಗ ಆಗಿದೆ. ಆಗ ಮಾರ್ಗ ಮಾರ್ಗ ಇರಲಿಲ್ಲ, ಈಗ ಮಾರ್ಗ ಆಗಿದೆ. ಆ ಮಾರ್ಗದ ಪಕ್ಕದಲ್ಲಿ ಅವನನ್ನು ಕೊಂದದ್ದು ಅಂತ ಹೇಳುವ ಒಂದು, ಕೋಟಿ ಚೆನ್ನಯರ ಕೊಂದದ್ದು ಅಂತ ಹೇಳುವ ಒಂದು ಐತಿಹ್ಯ ಉಂಟಣ್ಣ. ಹಾಗಾಗಿ ಆ ಗದ್ದೆ, ಅಲ್ಲಿ ಆ ಗದ್ದೆಯ ಪಕ್ಕದಲ್ಲಿಯೇ ಇದ್ದಂತಹ, ಅದು ನಾವು ಬಹಳ ಚಿಕ್ಕಂದಿನಲ್ಲಿರುವಾಗ ನೋಡ್ತಾ ಇದ್ದೆವು. ಆ ಗದ್ದೆ ಅದು ಕಂಬಳ ಗದ್ದೆ ಆಗಿತ್ತು. ಈ ಕಂಬಳ ಗದ್ದೆಯಲ್ಲಿ ಕೃಷಿ ಮಾಡ್ತಾ ಇದ್ದರು. ಕಂಬಳದಲ್ಲಿ ಯಾವುದು ಹಿಂದಿನ ಕಾಲದ ಇದೆಲ್ಲ ಹಾಕುವಂಥದ್ದು ಅದೆಲ್ಲ ಇತ್ತು, ಅಲ್ಲಿ ವ್ಯವಸ್ಥೆ ಎಲ್ಲ ಇತ್ತು, ಅದಕ್ಕೆ ಕ್ರಮ ಎಲ್ಲ ಇತ್ತು. ಆ ಕ್ರಮ ಎಲ್ಲ ಈಗ ನಾಶ ಈಗ ಹಾಳಾಗಿ ಹೋಗಿದೆ. ಅಲ್ಲಿ ಅಲ್ಲಿ ಪೇರಾಲ್ನವರು ತೋಟ ಇಟ್ಟಿದ್ದಾರೆ ಈಗ. ಆ ತೋಟದಲ್ಲಿ ಅಡಿಕೆ ಮರಗಳು ಉಂಟು. ಅಲ್ಲಿ ಅದು ಬೆಳೆಯುವುದು, ಅದು ಅಲ್ಲಿ ಯಾವುದೇ ಬೆಳೆ ಕೂಡ ಸರಿ ಬರುವುದಿಲ್ಲ. ಮೊದಲು ಗದ್ದೆ ಇದ್ದದ್ದು, ಅದು ಕಂಬಳ ಗದ್ದೆ, ಈಗ ಯಾವುದೇ ಬೆಳೆ ಬರುವುದಿಲ್ಲ. ಹಾಗಾಗಿ ಆ ಗದ್ದೆಯನ್ನು ಮತ್ತೆ ಈಗ ಕಡಿದು, ತೋಟ ಎಲ್ಲ ಸ್ವಲ್ಪ ಕಡಿದು ಈಗಿನ ಮನೋಜ್ ರೈಗಳು, ನಮ್ಮ ದೇವಸ್ಥಾನದ ಮೊಕ್ತೇಸರವರು, ಅವರು ಗದ್ದೆಗಳನ್ನೆಲ್ಲ ಇದನ್ನೆಲ್ಲ ಕಡಿದು ಅಲ್ಲಿ ಆ ಕೃಷಿ ಮಾಡಬೇಕು ಅಂತ ಹೇಳುವ ಅಭಿಪ್ರಾಯದಲ್ಲಿ ಇದ್ದಾರೆ. ಅದು ಆಗಬಹುದು ಅಂತ ಹೇಳುವ ನಿರೀಕ್ಷೆ ಕೂಡ ಉಂಟು ನಮಗೆ.
ಕೊಡಮಣಿ ತಾಯೇ ಮಾಯದ ಮಜ್ಜರೇ ನಿತ್ಯ ಭಕ್ತಿದ ಪರಕೆನ ಕೊರ್ಪ ಎಂಗ್ಲು ಈರನ ಕೊಡಿಯಡಿಕೆ ಕೋಲನೆ ಮನು ತೂಪಿನ ಸತ್ಯದ ಆ ದೈವೊಲೆ ಮಾಯದಾವು ಶಕ್ತಿಲೆ ಪಲರಗೂಳಿದ ಸತ್ಯೊಲೆ ತುಳುವನಾಡ ಸೀಮೆಡುದಿತಿ ಅಮರು ಬೊಳ್ಳಿಲು ಅಪ್ಪೇ ದೇಯಿ ಬೈದೆದಿ ಗರ್ಭಡುದಿತಿ ಸತ್ಯ ಬುಲ್ಪೂಲು. ಮಾನಿ ಬಾಲೆನು ಮರ ಬರುಂಡ ಬಿರ್ವಿರ ತಂಗಡಿ ಸತ್ಯ ಅಪ್ಪೆನ ಪೊರ್ಲುನು ತೋಡು ಪಂಡು ಬಿರ್ವೆರೆ ಖುಷಿಯಾಂಡು. ಭಕ್ತ ಜನಕುಲು ಸೇರುನ ಭಕ್ತಿದ ನುಡಿ ಸುಗಿಪುನ ಮಾಯಲಿನ ಪೊರ್ಲು ತೂಪಿನ ಪಲರಗೋಳಿದ ಸತ್ಯನ ತುಳುವನಾಡ ಸೀಮೆಡುದಿತಿ ಅಮರು ಬೊಳ್ಳಿಲು ಅಪ್ಪೇದೇ ಬೈದೆದಿ ಗರ್ಭಡುದಿತಿ ಸತ್ಯ ಬುಲ್ಪೂಲು.
ಏನಾಗ್ತದೋ ನೋಡಬೇಕಷ್ಟೇ, ಕಾದು ನೋಡೋ ನೋಡೋಣ.
ಅಲ್ಲ, ಏನಾಗಿದೆ ಈ ಈ ಹಿಂದೆ ಅಲ್ಲಿ ಪ್ರಯತ್ನ ಮಾಡಿದಾರಾ ಏನಾದ್ರು ಮಾಡ್ಲಿಕ್ಕೆ?
ಹೌದು, ಪ್ರಯತ್ನ ಮಾಡಿದ್ದಾರೆ. ಯಾವುದು ಅದು ಕಂಬಳ ಗದ್ದೆ ಆಗಿತ್ತು.
ಏನಾಗಿತ್ತು
ಆ ಕಂಬಳದಲ್ಲಿ ಅಲ್ಲಿ ಇದೆಲ್ಲ ನಡೀತಾ ಇತ್ತು. ವರ್ಷ ವರ್ಷ ವರ್ಷವೂ ಕೂಡ ಬಾಳೆ ಹಾಕುವಂಥ ಒಂದು ಕ್ರಮ ಉಂಟು ಗದ್ದೆಯಲ್ಲಿ. ಬಾರಿ ತಗೊಂಡು ಅಂತೇಳಿ ತುಳುವಿನಲ್ಲಿ ಹೆಸರು ಅದಕ್ಕೆ. ಹಾಗಾಗಿ ಅಲ್ಲಿ ಬಾಳೆ ಹಾಕುವಂತಹ ಒಂದು ಕ್ರಮ ಇತ್ತು ಮೊದಲು. ಅದೆಲ್ಲ ಈಗ ಹೋಗಿ ಇದಾಗಿ ತೋಟ ಮಾಡಿದ ಕಾರಣ ಹಾಳಾಗಿ ಹೋಗಿದೆ. ಹಾಗಾಗಿ ಈಗ ಇನ್ನೇನಾಗುತ್ತದೆ ಅಂತ ಹೇಳಿ ನೋಡಬೇಕಷ್ಟೇ.
ಅಂದ್ರೆ ಅಲ್ಲಿ ಹಾಳು ಬಿದ್ದಿದೆ, ಹೌದಾ?
ಹೌದೌದು, ಪ್ರಯತ್ನಗಳು ತುಂಬ ಆಗಿದೆ.
ಹ್ಮ್
ಮೊದಲು ಗದ್ದೆ ಇತ್ತದು ಇದ್ದದ್ದು, ಅದು ಹೋಗಿ ಆ ತೋಟ ಮಾಡಿದರು. ಮತ್ತೆ ಮತ್ತೆ ಈಗಿನ ವ್ಯವಸ್ಥೆಯಲ್ಲಿ ತೋಟ ಗದ್ದೆ ಬೇಸಾಯ ಅಷ್ಟು ಲಾಭದಾಯಕವೂ ಅಲ್ಲ, ಸುಲಭವೂ ಅಲ್ಲ ಅಂತ ಹೇಳುವ ನಿಟ್ಟಿನಲ್ಲಿ ತೋಟ ಮಾಡಿದ್ದಾರೆ.
ಹ್ಮ್ ಹ್ಮ್
ಹಾಗಾಗಿ ಈಗ ಅದೆಲ್ಲವೂ ಕೂಡ ಇದಾಗಿ ಹೋಗಿ
ನಷ್ಟ.
ಅಲ್ಲ, ಅದು ಒಂದು ಗದ್ದೆ ಒಂದು ಗದ್ದೆ
ನಾಚಿದೆ.
ನಶಿಸಿ
ಹಾಗೆ ಉಳಿದುಕೊಂಡು ಉಂಟಲ್ಲ, ಅದು ಹುಲ್ಲು ಮಾತ್ರ ಅದರಲ್ಲಿ ಇದೆ ಆ ಜಾಗ.
ಬೆಳೀತಿರುವುದು
ಅದು ಈ ಕಟ್ ಮಾಡಿದ್ದು, ಅದರಲ್ಲಿ ಕೂಡ ತೋಟ ಇತ್ತು. ಆ ತೋಟವನ್ನೆಲ್ಲ ತೆಗೆದು ಅದನ್ನು ಇದು ಮಾಡಿದ್ದು ಮತ್ತೆ. ಆದರೂ ಅದರಲ್ಲಿ ಸರಿಯಾಗಿ ಕೃಷಿಯನ್ನು ಮಾಡಲಿಕ್ಕೆ ಬರುವುದಿಲ್ಲ ಅಂತ ಹೇಳುವ ವ್ಯವಸ್ಥೆ ವ್ಯವಹಾರ ಉಂಟು.
ಅಲ್ಲ, ಈಗ ಕಳೆದ ಸಲ ದೇವಸ್ಥಾನ
ಬ್ರಹ್ಮಕಲಶಕ್ಕೆ ತರಕಾರಿ ಮಾಡಿದಂತಹ ಯಾವುದು
ಹಾಗಾಗಿದೆ ಅದರಲ್ಲಿ.
ತರಕಾರಿ ಬೆಳೆದಿರಾ?
ಹಾಂ ಸಾಧಾರಣ ಆಗಿದೆ ಆಗಿದೆ ಇಲ್ಲ ಅಂತ ಹೇಳುದಿಲ್ಲ. ಬಹುಶಃ ದೇವಸ್ಥಾನದ ಇದಕ್ಕೆ ಇರಬಹುದು, ಅದು ಆಗಿದೆ ಆಗಿದೆ.
ಅದೇ
ಮತ್ತೆ ಅಲ್ಲಿ ಬುದ್ಧಿವಂತನ ಏನಾದ್ರು ಅಲ್ಲಿ ಕೊಂಡೋಗಿದ್ರ? ಅಲ್ಲಿ ಏನಾದ್ರು ಆಗಿದ ಬುದ್ಧಿವಂತನ ಏನಾದ್ರು ವಿಗ್ರಹವನ್ನು ಕೊಂಡೋಗುವಂತದ್ದು?
ನೋಡಿ, ಬುದ್ಧಿವಂತನನ್ನು ಮೊದಲು ಇಲ್ಲಿ ಒಂದು ಕಟ್ಟೆ ಕಟ್ಟಿ, ದೇವಸ್ಥಾನದಲ್ಲಿ ಒಂದು ಕಟ್ಟೆ ಕಟ್ಟಿ ಇಲ್ಲಿ ಆರಾಧನೆ ಮಾಡುವಂತಹ ಕ್ರಮ ಇತ್ತು. ಅದಕ್ಕೆ ಪ್ರತಿ ದಿವಸವೂ ಕೂಡ ಭಟ್ರು, ಪೂಜೆ ಭಟ್ರು ಏನೋ ಇದು ಇಡುವಂತಹ ನೈವೇದ್ಯವನ್ನು ಇಡುವಂತಹ ಕ್ರಮ ಇತ್ತು.
ನೈವೇದ್ಯ.
ಆದರೆ ಮತ್ತೆ ಏನಾಯಿತು ಅಂತ ಹೇಳಿದ್ರೆ, ಅದು ಪಂ ಇದರಲ್ಲಿ ಅಷ್ಟಮಂಗಲದ ಪ್ರಕಾರ ಅದು ಬುದ್ಧಿವಂತನನ್ನು ಇಲ್ಲಿಂದ ಪೇರಾಲಿಗೆ ಕೊಂಡು ಹೋಗಬೇಕು, ಅಲ್ಲೇ ಮಾಡಬೇಕು ಅಂತ ಹೇಳುವ ಒಂದು ಮಾಹಿತಿಗಳು ಬಂತು. ಹಾಗಾಗಿ ಈಗ ಮನೋಜಗಳು ಅಲ್ಲಿ ಈ ಬುದ್ಧಿವಂತನಿಗೆ ಆರಾಧನೆ ಮಾಡುವಂತಹ ಒಂದು ಕಟ್ಟೆಯನ್ನೆಲ್ಲ ಕಟ್ಟಿ ಅಲ್ಲಿ ವ್ಯವಸ್ಥೆ ಮಾಡಿದ್ದಾರೆ.
ಸರ್, ಈಗ ಈ ಬುದ್ಧಿವಂತ ಅಂದಾಜು
ನೋಡಿ, ಕೋಟಿ ಕೋಟಿ ಜನರ ಕಾಲ ನಾವು ಕ ತಿಳಿದ ಹಾಗೆ ಸುಮಾರು ಐದುನೂರಿಂದ ಈಚೆ ನಾನ್ನೂರು ಚಿಲ್ಲರೆ ವರ್ಷದ ಕಾಲ. ಆ ಕಾಲದಲ್ಲಿ ಬುದ್ಧಿವಂತನ ವಧ ಆಗಿದೆ ಅಂತ ಹೇಳುವ ಸುದ್ದಿ ಕೋಟಿ ಚೆನ್ನಯರು.
ಬಹುಶಃ ನಾನ್ನೂರು ವರ್ಷಗಳಿಂದ ಆ ಜಾಗ ಹಾಗೆ ಇದೆ ಹಾಗಾದ್ರೆ.
ಹೌದು, ಹಾಗೆ ಉಂಟು, ಹಾಗೆ ಉಂಟು.
ಅದರಲ್ಲಿ ಯಾವುದೇ ಫಲವಸ್ತುಗಳು ಬೆಳೀತಾ ಇಲ್ಲ.
ಗದ್ದೆ ಆಗ್ತಾ ಇತ್ತು ಮೊದಲು, ಗಂಬಳ ಗದ್ದೆ ಆಗ್ತಾ ಇತ್ತು.
ಹೌದು.
ಅದು ಹೋದ ಮೇಲೆ ಮತ್ತೆ ಇಲ್ಲ.